ನೊಂದ ಮನಸ್ಸುಗಳಿಗೆ, ಬೇಸತ್ತ ಹೃದಯಗಳಿಗೆ ತಂಗಾಳಿ ತಂಪಿನಲ್ಲಿ ಈ ನಿಮ್ಮ ಪ್ರೀತಿ ಹುಡುಗ ಮಾಡುವಂಥ ನಮಸ್ಕಾರ ಆ್ಯಂಡ್ welcome ಅಂತ ಹೇಳ್ತಾ, ಮೋಸ ಹೋದ್ಮೇಲೆ ಎಷ್ಟೋ ಜನ ಸೇಡ್ ತೀರಿಸ್ಕೊಬೇಕು ಅಂತ ಹೇಳಿ ಇವತ್ತು ಜಗಳಗಳನ್ನು ಮಾಡ್ತಾರೆ, ಕಂಪ್ಲೇಂಟ್ಸ್ ಕೊಡ್ತಾರೆ, ನೇರವಾಗಿ ಗಲಾಟೆಗಳು ಮಾಡ್ತಾರೆ. ಇದೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ನಾನೇ ಓನಾಗಿ ಬರೆದಿದ್ದೀನಿ. ಸೊ ಆ ಪಾಯಿಂಟ್ಸನ್ನು ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ ಸಾಕು. ನೀವೇನು ಸೇಡ್ ತೀರಿಸ್ಕೋಬೇಕು ಅಂತಿರಲ್ಲ, ಇಷ್ಟು ಮಾಡಿ ಸಾಕು. ಅದಕ್ಕಿಂತ ದೊಡ್ಡ ಸೇಡು ಶಿಕ್ಷೆ ಮತ್ತೊಂದಿಲ್ಲ ನೀವು ಅವ್ರಿಗೆ ಕೊಡುವಂಥದ್ದು. ಆ್ಯಂಡ್ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಿಡಿಯೋ ಕೊನೆ ತನಕ ನೋಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. Let's start. ಸ್ನೇಹಿತರೆ, ಈ ಒಂದು ವಿಡಿಯೋ ಒಳಗಡೆ ಏನು ಮಾಡಬಾರ್ದು, ಫಸ್ಟ್ ಆಫ್ ಆಲ್ ನಮ್ಗೆ ಯಾರು ಮೋಸ ಮಾಡಿರ್ತಾರೆ ಆ ವ್ಯಕ್ತಿಗಳ ಮುಂದೆ ಅಂತ ಹೇಳ್ಬಿಟ್ಟು ಸೊ ಪಾಯಿಂಟ್ಸನ್ನು ಮಾಡಿದ್ದೀನಿ ನಾನೇ ಓನಾಗಿ. ಸೊ ಅದನ್ನು ಕೂಡ ನೋಡ್ಕೊಂಡು ಒಂದೊಂದೇ ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಮಾಡಬಾರ್ದು ಕೆಲಸ ಏನಂತ ಹೇಳಿದ್ರೆ, ಅವ್ರ ಮುಂದೆ ಅಳೋದನ್ನು ಫಸ್ಟ್ ನಿಲ್ಲಿಸಬೇಕಾಗತ್ತೆ. ಯಾರು ನಮ್ಮನ್ನು ಮೋಸ ಮಾಡೋಗಿರ್ತಾರಲ್ಲ ಅವ್ರ ಮುಂದೆ ಯಾವುದೇ ಕಾರಣಕ್ಕೆ ಅಳಬೇಡಿ ನೀವು, ಇದನ್ನು ಮಾಡಿ ಸಾಕು. ಆ್ಯಂಡ್ ನೆಕ್ಸ್ಟ್ ಬರೋಣ, ಸ್ಟೇಟಸಲ್ಲಿ ಎಮೋಷ್ನಲ್ ಡೈಲಾಗ್ಗಳನ್ನ ಇಟ್ಕೊಳ್ಳೋದು, ಎಮೋಷ್ನಲ್ ಸಾಂಗ್ಗಳನ್ನ ಇಟ್ಕೊಳ್ಳೋದು, ಸ್ಟೇಟಸಲ್ಲಿ ಫೀಲಿಂಗ್ ಇರುವಂಥದ್ದು ಇಟ್ಕೊಳ್ಳೋದು, ಇದನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಓಕೆ, ಆ್ಯಂಡ್ ನೆಕ್ಸ್ಟ್ ಬರೋಣ, ಮೌನವಾಗಿರೋದನ್ನು ಸ್ಟಾಪ್ ಮಾಡಿ. ಆಲ್ಮೋಸ್ಟ್ ಏನಂದರೆ ಏನೋ ಜಗತ್ತೇ ಮುಳುಗೋಗಿದೆ ಅನ್ನೋ ಲೆಕ್ಕಕ್ಕೆ ನಾವೇನಾಗ್ಬಿಡ್ತೀವಿ, ಸುಮ್ಮನೆ ಮೌನವಾಗಿ ಊಟ ತಿಂಡಿ ಎಲ್ಲ ಬಿಟ್ಕೊಂಡು ಕೂತಿರ್ತೀವಿ. ಆ ಕೆಲಸ ಮಾಡಬೇಡಿ. ಈ ಮೂರು ಕೆಲಸಗಳನ್ನು ಮೇನಾಗಿ ಮಾಡಬೇಡಿ. ಇನ್ನು ಮಾಡಬೇಕಾಗಿರೋ ಕೆಲಸ ಅಂದರೆ ಸೇಡ್ ತೀರಿಸ್ಕೊಬೇಕಂದ್ರೆ ಮಾಡಬೇಕಾಗಿರೋ ಕೆಲಸ ಏನಂದರೆ, ಮೊದಲನೇದಾಗಿ ಯಾವತ್ತೂ ಆಲ್ವೇಸ್ ಬಿ ಹ್ಯಾಪಿ, ಅಂದರೆ ಖುಷಿಯಾಗಿರೋದನ್ನು ಪ್ರಯತ್ನ ಮಾಡ್ತೀರಿ. Always be happy. ನೀವೀಗ ಆಲ್ರೆಡಿ ಮೋಸ ಹೋಗಿದ್ದೀರಾ, ಅವ್ರ ಮೇಲೆ ಸೇಡ್ ತೀರಿಸ್ಕೊಬೇಕಂದ್ರೆ ಖುಷಿಯಾಗಿರೋಕೆ ಪ್ರಯತ್ನ ಮಾಡ್ತಾ ಬನ್ನಿ. ನೆಕ್ಸ್ಟ್ ಬರೋಣ, ಮೊದಲಿನಗಿಂತ ಇವಾಗ ಮೋಸ ಹೋದ್ಮೇಲೆ ಬೆಟರ್ then ಆಗಿರ್ತಕ್ಕಂಥ ಡ್ರೆಸ್ಗಳನ್ನು ಹಾಕ್ತಾ ಬನ್ನಿ. ಮೋಸ ಹೋದ್ಮೇಲೆ ಇನ್ನೂ ಚೆನ್ನಾಗಿ ಕಾಣ್ಬೇಕು ಅವ್ರ ಎದುರುಗಡೆಗೆ, ಉರ್ಕೊಬೇಕು ಅವರು, ಈ ಕೆಲಸ ಮಾಡ್ತಾ ಬನ್ನಿ. ನೆಕ್ಸ್ಟು ಯಾವುದೋ ಒಂದು ಕೆಲಸದಲ್ಲಿ ತುಂಬ ಬ್ಯುಸಿ ಆಗ್ತಾ ಹೋಗಿರ್ಬೇಕು. ಯಾವುದೇ ಕಾರಣಕ್ಕೂ ನಾವು ಎಲ್ಲ ಬಿಟ್ಕೊಂಡು ಸುಮ್ಮನೆ ಅವ್ರ ಧ್ಯಾನದಲ್ಲೇ ಕೂತಿದ್ದೀವಿ ಅನ್ನೋ ಥರ ಅವ್ರಿಗೆ ಫೀಲ್ ಆಗಬಾರ್ದು. ಸಖತ್ ಬ್ಯುಸಿ ಆಗಿರಬೇಕು, ಮೊದಲಿನಕಿಂತ ಹ್ಯಾಪಿಲಿ ಇರಬೇಕು, ಕಾಣಿಸ್ಕೊಂತಿರ್ಬೇಕು, ಆವಾಗ ಒಳ್ಳೆ ಡ್ರೆಸ್ ಹಾಕ್ಕೊಂಡು ಉರ್ಕೊಂತಿರ್ಬೇಕು ಪ್ರತಿ ಕ್ಷಣನೂ ಕೂಡ. ಇಷ್ಟು ಮಾಡಿ ಸಾಕು, ಇದಕ್ಕಿಂತ ದೊಡ್ಡ ಸೈಡ್ ಇನ್ನೊಂದಿಲ್ಲ. ನೀವು ಕಂಪ್ಲೇಂಟ್ ಮಾಡೋದು, ಗಲಾಟೆಗಳು ಮಾಡೋದು, ಫ್ಯಾಮಿಲಿಗಳ ಮಧ್ಯೆ ದೊಡ್ಡ ಇಶ್ಯೂ ಆಗೋದು, ವಾರ ಆಗೋದು, ಅದೆಲ್ಲ ಬೇಡ. ಮೋಸ ಮಾಡಿದ್ದಾರೆ, ಆ ಕೆಟ್ಟ ಕೆಲಸ ಮಾಡೋಕ್ಕೆ ಅಂತ ಅವರಿದ್ದಾರೆ. ಸೊ ನಾವು ಆ ಥರದಲ್ಲ, ನಮ್ಮ ಕೆಲಸದಿಂದಲೇ ಅವರಿಗೆ ಹೊಟ್ಟೆ ಉರಿಸ್ಬೇಕು ಆ್ಯಂಡ್ ಸೇಡ್ ತೀರಿಸ್ಕೊಬೇಕು. ಇದಿಷ್ಟು ಪಾಯಿಂಟ್ಸ್ ಇವತ್ತಿನ ವಿಡಿಯೋದಲ್ಲಿ ನಾನೇ ಓನಾಗಿ ರೆಡಿ ಮಾಡಿ ನಿಮಗೆ ಶೇರ್ ಮಾಡಿದ್ದೀನಿ. ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಯೂಸ್ಫುಲ್ ಕಂಟೆಂಟನ್ನು ತೊಗೊಂಡು ಬರ್ತೀನಿ. Thank you so much. Bye.